ಇವರು ಅವ್ರ ಬಗ್ಗೆ ಮಾತಾಡ್ತಾರೆ, ಅವ್ರು ಇವ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ, ಅದು ಅವ್ರಿಗೆ ಬಿಟ್ಟಿರೋಂಥ ವಿಚಾರ. ಆದರೂ ಕೂಡ ಕಾರ್ಯಕರ್ತರಲ್ಲಿ ಗೊಂದಲಗಳು ಮೂಡಿಸೋಂಥ ಕೆಲಸ ಇದು. ಹಾಗಾಗಿ ಏನು ಮಾಲೂರು ತಾಲೂಕಲ್ಲಿ ನಮ್ಗೆ ಅಭಿವೃದ್ಧಿ ಆಗಬೇಕು, ಅಭಿವೃದ್ಧಿ ವಿಚಾರವಾಗಿ ಮಾತಾಡಿಕೊಂಡ್ರೆ ಒಳ್ಳೆಯದು. ಅಭಿವೃದ್ಧಿ ವಿಚಾರವಾಗಿ ನಾವು ಏನು ಮಾಡಬೇಕು ಏನು ಅಂತ ಹೇಳ್ಬಿಟ್ಟು ಏನು ಯೋಜನೆಗಳು ಹಾಕ್ಕೊಂಡು ಕೆಲಸ ಮಾಡಬೇಕು, ಇದನ್ನೆಲ್ಲ ಇಲ್ಲೇ ಬಿಟ್ಟು ಮುಂದಿನ ಕೆಲಸಗಳು ಮಾಡೋಂಥ ಕೆಲಸಗಳು ಮಾಡಿದ್ರೆ ಜನಕ್ಕೂ ಒಳ್ಳೆಯದು. ಮಾಲೂರು ತಾಲೂಕಲ್ಲಿ ಏನೆಲ್ಲ ಇವತ್ತು ಕೆಲಸಗಳಿದೆ ಅದ್ರ ಬಗ್ಗೆ ಗಮನ ಕೊಟ್ಟರೆ ನಿಜಕ್ಕೂ ಜನಕ್ಕೂ ಒಂದು ಕಡೆ ಅನುಕೂಲ ಆಗುತ್ತೆ. ಇಲ್ಲಾಂದರೆ ಮಾಲೂರು ತಾಲೂಕು ಮರದಿ ಹೋಗೋಂಥ ಕೆಲಸಗಳು ಆಗುತ್ತೆ ಇದು. ಅವರವರು ವೈಯಕ್ತಿಕವಾಗಿ ಅದು ಗೊಂದಲಗಳು ನಡೀತಾ ಇದೆ, ಅದರಲ್ಲಿ ಜನರು ಕೂಡ ಗಮನಿಸ್ತಾ ಇದ್ದಾರೆ. ಹಾಗಾಗಿ ಇಷ್ಟಕ್ಕೆ ಬಿಟ್ಟು ಮಾಲೂರು ತಾಲೂಕು ಅಭಿವೃದ್ಧಿ ಬಗ್ಗೆ ಗಮನ ಕೊಟ್ಟರೆ ಒಳ್ಳೇದಂತ ಹೇಳೋಕೆ ಬಯಸ್ತೀನಿ ನಾನು. ಯಾಕಂದರೆ ಪ್ರತಿಯೊಬ್ಬರು ಸೋಷಿಯಲ್ ಮೀಡಿಯಾ ಗಮನಿಸ್ತಾ ಇರ್ತಾರೆ, ಏನಪ್ಪ ಹಿಂಗೆ ಮಾಲೂರಲ್ಲಿ ಹಿಂಗೆ ಕಿತ್ಲಾಡ್ತಾ ಇದ್ದಾರೆ ಈ ಥರ ಎಲ್ಲ ಅಂತ ಹೇಳ್ಬಿಟ್ಟು ಅನ್ಕೊತಾರೆ ಜನನು. ಅದಕ್ಕೆ ಅವಕಾಶ ಕೊಡ್ದಿರ ಅವರವರೇ ಸರಿ ಮಾಡ್ಕೊಂಡು ಅದನ್ನು ಇಲ್ಲಿಗೆ ಬಿಟ್ಟು ಅಭಿವೃದ್ಧಿ ಬಗ್ಗೆ ಗಮನ ಕೊಟ್ಕೊಂಡು ಅವ್ರವ್ರ ಕೆಲಸ ಅವ್ರವ್ರು ನೋಡಿಕೊಂಡ್ರೆ, ಅವ್ರವ್ರ ಸಂಘಟನೆ ಅವ್ರು ಮಾಡಿಕೊಂಡ್ರೆ ಯಾವುದೇ ಸಮಸ್ಯೆಗಳು ಬರಲ್ಲ. ಇನ್ನು ಎರಡೂವರೆ ವರ್ಷದಲ್ಲಿ ಈಗಾಗಲೇ ಸರ್ಕಾರ ಬಂದಿದೆ, ಸರ್ಕಾರ ಬಂದಿದೆ ಅನ್ನೋ ಒಂದು ಖುಷಿಗೆ ಆದಷ್ಟು ಹೆಚ್ಚು ಕೆಲಸ ಆಗಬೇಕಾಗಿತ್ತು ತಾಲೂಕಲ್ಲಿ. ಆ ಆ ಕೆಲಸಗಳು ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನಮಗೂ ಎಲ್ಲೋ ಒಂದು ಕಡೆ ಅನ್ಸದೆ. ಜನರು ಏನು ಒಂದು ಒಂದು ಆಸೆ ಇಟ್ಕೊಂಡಿದ್ರು ಆ ಡೆವಲಪ್ಮೆಂಟ್ ಬಗ್ಗೆ ಈ ಒಂದು ನಮ್ಮ ಸಿದ್ದರಾಮಯ್ಯ ಅವ್ರ ಸರ್ಕಾರದಲ್ಲಿ, ಅದು ಜನಕ್ಕೆ ರೀಚ್ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನನ್ನ ಒಂದು ಅನು ಅನಿಸಿಕೆ. ಹಾಗಾಗಿ ಮಾಲೂರು ತಾಲೂಕಲ್ಲಿ ಇದು ಬೆಂಗಳೂರಿಗೆ ಹತ್ರ ಇರೋಂಥ ತಾಲೂಕು, ಹಾಗಾಗಿ ಅಭಿವೃದ್ಧಿ ಹೆಚ್ಚಾಗಬೇಕಾಗಿತ್ತು. ಈಗಾಗಲೇ ಸರಿಯಾಗಿ ರಸ್ತೆಗಳಾಗಿರ್ಬೋದು, ಉದ್ಯೋಗಗಳಾಗಿರ್ಬೋದು, ಬಡವ್ರಿಗೆ ಸವಲತ್ತುಗಳಾಗಿರ್ಬೋದು, ಇವೆಲ್ಲನೂ ಕೊರತೆ ಇದೆ ಅಂತ ಹೇಳ್ಬಿಟ್ಟು ಹೇಳಕ್ಕೆ ಬಯಸ್ತೀನಿ ಸರ್ ನಾನು. ನಮ್ಮ ಅಭಿಮಾನಿಗಳಾಗಿರ್ಬೋದು, ಇವತ್ತು ಮಾಲೂರು ತಾಲೂಕು ಜನರು ಆಗಿರ್ಬೋದು, ಎಲ್ಲರೂ ಮಾತಾಡ್ಕೊಳ್ಳೋದಷ್ಟೇ, ಇದೆಲ್ಲ ಅವಶ್ಯಕತೆ ಇಲ್ಲ. ಇದು ಏನಂದರೆ ಇವರು ಅವ್ರ ಮೇಲೆ ಮಾತಾಡ್ತಾರಂತ ಅವ್ರು ಇವ್ರ ಮೇಲೆ ಮಾತಾಡ್ತಾ ಇದ್ದಾರೆ, ಅದು ಸಹಜ. ಒಬ್ಬರು ನಾನು ನನ್ನ ಬಗ್ಗೆ ಒಬ್ಬರು ಮಾತಾಡಿದಾಗ ನಾನು ಇನ್ನೊಬ್ಬರ ಬಗ್ಗೆ ಮಾತಾಡೋದು ಅದು ಸಹಜವಾಗಿರುತ್ತೆ. ಆದರೂ ಕೂಡ ಇಷ್ಟೊಂದು ಇದಕ್ಕೆ ಹೋಗಬಾರ್ದು ಅಂತ ಒಂದು ಜನರ ಒಂದು ಅಭಿಪ್ರಾಯಗಳು. ಹಾಗಾಗಿ ಇವತ್ತಿನ ದಿವಸ ನಮಗೆಲ್ಲರಿಗೂ ಮಾಡೋಕ್ಕೆ ಬೇಕಾದಷ್ಟು ಕೆಲಸಗಳಿದೆ. ಕೆಲಸಗಳಿರೋದ್ರಿಂದ ಸುಮ್ಮನೆ ಇದನ್ನೇ ವೈಯಕ್ತಿಕವಾಗಿ ಮಾಡ್ಕೊಂಡು ಹೋಗೋಬಿಟ್ಟು ಅವ್ರವ್ರ ಕೆಲಸ ನೋಡಿದ್ರೆ ಒಳ್ಳೇದಂತ ಜನರ ಅಭಿಪ್ರಾಯ. ಫುಲ್ ಅದು ಅವರು ಯಾರೇ ಶಾಸಕರಾಗಿರ್ಬೋದು ಇದ್ದರೆ ಕೂಡ ಅವ್ರ ಜವಾಬ್ದಾರಿ, ಜನರ ಆಶೀರ್ವಾದ ಮಾಡಿದ್ದಾರೆ ಅಂದಮೇಲೆ ಅವ್ರ ತಾಲೂಕಲ್ಲಿ ನಮ್ಮ ತಾಲೂಕಲ್ಲಿ ಅವ್ರ ಕೆಲಸ ಮಾಡೋದು ಅವ್ರವ್ರ ಜವಾಬ್ದಾರಿ. ನಾನು ಮಾಡಿದಷ್ಟು ಇನ್ನೊಬ್ರು ಮಾಡೋಕ್ಕಾಗಲ್ಲ ಅನ್ನೋದು ಅವೆಲ್ಲ ಸುಳ್ಳು. ಮರಕ್ಕಿಂತ ಮರ ದೊಡ್ಡದಿರುತ್ತೆ. ಹಾಗಾಗಿ ನಾವೇನೋ ಒಂದು ಯೋಜನೆಗಳಲ್ಲಿ ನೀವು ಮಾಡ್ತಾಯಿದ್ರೆ ಇನ್ನೊಬ್ರು ಬಂದಾಗ ಇನ್ನೊಬ್ರು ಇನ್ನೊಂದು ಥರ ಯೋಜನೆಗಳು ಏನೆಲ್ಲ ಮಾಲೂರು ತಾಲೂಕಲ್ಲಿ ಕೊರತೆ ಇದೆ ಅದನ್ನು ಎತ್ತಿ ಕೆಲಸ ಮಾಡೋಂಥವ್ರು ಬರ್ಬೋದು. ಹಾಗಾಗಿ ಅವರವರ ಒಂದು ಜವಾಬ್ದಾರಿಗಳು ಎಲ್ರಿಗೂ ಇರುತ್ತೆ. ಹಾಗಾಗಿ ಏನು ನಮ್ಗೆ ಒಂದು ಅವಕಾಶ ಸಿಕ್ಕಿದೆಯೋ ಆ ಅವಕಾಶನ ಉಪಯೋಗಿಸ್ಕೊಂಡು ಜನರಿಗೆ ತಲುಪುವಂಥ ಕೆಲಸಗಳು ಮಾಡಬೇಕು. ಇವತ್ತೇನು ಹೈಕೋರ್ಟು ಒಂದು ತೀರ್ಮಾನ ಕೊಟ್ಟಿದೆ, ಇದು ರೀಕೌಂಟ್ ಆಗಬೇಕು ಅಂತ ಈಗಾಗಲೇ ಕೊಟ್ಟಿದ್ದಾರೆ. ಹಾಗೆ ಶಾಸಕರ ಸ್ಥಾನಕ್ಕೂ ಕೂಡ ಅದನ್ನು ಡಿಸ್ಕ್ವಾಲಿಫೈ ಮಾಡಿರೋದನ್ನು ಕೊಟ್ಟಿದ್ದಾರೆ. ಹಾಗೇನೆ ಜೊತೆಯಲ್ಲಿ ಮೂವತ್ತು ದಿವಸ ಕಾಲಾವಕಾಶ ಕೂಡ ಸರ್ ಹೈಕೋರ್ಟ್ ಕೊಟ್ಟಿರೋದ್ರಿಂದ ಇದು ರೀಕೌಂಟ್ಗೆ ಅವಕಾಶ ಸಿಗುತ್ತೆ. ರೀಕೌಂಟಲ್ಲಿ ಏನೆಲ್ಲ ಆಗಿದೆ ಅನ್ನೋದು ನಮಗೂ ಗೊತ್ತಿಲ್ಲ. ಜನರು ಮಾತಾಡ್ತಾ ಇರೋದಾಗಿರ್ಬೋದು, ಇವರು ಮಾತಾಡ್ತಾ ಇರೋದು ಎಲ್ಲ ಗಮನಿಸಿದ್ರೆ ಎಲ್ಲೋ ಏನೋ ದೋಷ ಇರ್ಬೋದು ಅಂತ ಅನಿಸ್ತಾ ಇದೆ. ಆದರೆ ನಾವು ಕಂಡಂಗೆ ಅವತ್ತೇನು ರಿಸಲ್ಟ್ ಆಯಿತು, ನಮ್ಮದೊಂದು ಹದಿನೈದನೇ ರೌಂಡ್ವರೆಗೂ ನಾವು ನಾವು ಹೋಗಿದ್ದೆ ಹದಿಮೂರನೇ ರೌಂಡ್ಗೆ. ನಾವು ಗಮನಿಸಿದ್ದೆ ಅಲ್ಲಿ ಒಂದು ಎರಡು ಮೂರು ರೌಂಡ್ ಅಷ್ಟೇ. ಅಲ್ಲಿ ನಮಗೆ ಮೇಲೆ ಮೇಲ್ಗಡೆ ಕ್ಲಾರಿಟಿ ಇರಲಿಲ್ಲ, ಯಾವ ರೀತಿ ನಡೀತಾ ಇದೆ ಏನು ಅಂತಲೂ ಅರ್ಥ ಆಗ್ತಾ ಇರಲಿಲ್ಲ. ಐದು ಸಾವಿರ ನಾಲ್ಕು ಸಾವಿರದ ಹತ್ತು ಓಟ್ ಇದ್ದಿದ್ದು ನಮ್ಗೆ ಹದಿನಾರನೇ ರೌಂಡಲ್ಲಿ ಹತ್ತು ಓಟ್ ಕ ನಾಲ್ಕು ಸಾವಿರ ಕಡಿಮೆ ಆಗಿ ಹತ್ತು ಓಟಿಗೆ ಬಂತು. ಅಲ್ಲಿ ಏನು ವ್ಯತ್ಯಾಸಗಳಾಗಿದೆ ಅಂತಲೂ ನಮ್ಗೆ ಗೊತ್ತಿಲ್ಲ. ಹಾಗಾಗಿ ನಾವು ಸೋತಿದ್ದೀವಿ ಅಂತ ಬಿಟ್ಟು ನಮ್ಮ ಪಾಡಿಗೆ ನಾವು ಸುಮ್ಮನೆ ಆಗ್ಬಿಟ್ಟಿದ್ದೀವಿ. ಇವತ್ತು ಏನು ಒಂದು ರೀಕೌಂಟ್ಗೆ ಒಂದು ಅವಕಾಶ ಸಿಕ್ಕಿದೆಯೋ ನಾವೆಲ್ಲರೂ ನೋಡೋದಕ್ಕೊಂದು ಅವಕಾಶ ಸಿಕ್ಕಿದೆ, ಏನು ನಡೆದಿರ್ಬೋದು ಏನು ಅಂತ ಹೇಳ್ಬಿಟ್ಟು. ಇವತ್ತು ಹೈಕೋರ್ಟ್ ಕೂಡ ಇವಾಗ ಇವಾಗ ತೀರ್ಮಾನ ಕೊಟ್ಟಿರೋದ್ರಿಂದ ಒಂದೊಂದು ಸರಿ ಗಮನಿಸ ಪ್ರತಿಯೊಬ್ಬರು ಏನೆಲ್ಲ ಸತ್ಯಾಂಶಗಳು ಏನಿದೆ ಅದೆಲ್ಲ ಹೊರಗಡೆ ಬರ್ಬೋದು ಅಥವಾ ಏನು ನಿಜ ಏನು ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ. ಹಾಗಾಗಿ ರಿಸಲ್ಟಲ್ಲಿ ಏನಾಗುತ್ತೋ ಏನಾಗುತ್ತೆ ಆಗಲ್ವೋ ಅಂತ ಹೇಳೋದಕ್ಕೆ ಬರೋದಿಲ್ಲ. ನನ್ನ ಪ್ರಕಾರ ಏನೂ ಆಗೋದಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಅಥವಾ ಎಲ್ಲಾದರೂ ತಪ್ಪಾಗಿದ್ದರೆ ಅದು ರಿಸಲ್ಟು ಬದಲಾವಣೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳೋದಕ್ಕೆ ಬಯಸ್ತೀನಿ ನಾನು. ಅವಶ್ಯಕತೆ ಇರಲಿಲ್ಲ, ಯಾಕೆ ಯಾಕೆ ನಾವು ಅದನ್ನು ಚಾನ್ಸ್ ತೊಗೊಬೇಕು ಅನ್ನೋದು ಏನಾದರೂ ಭಯ ಇರ್ಬೋದು, ಅಥವಾ ಅದ್ರೊಳಗಡೆ ಏನಾದರೂ ನಡೆದಿರ್ಬೋದು. ಅದು ಅವ್ರು ಏನಕ್ಕೆ ಆ ಥರ ತೊಗೊತಾದ್ರೆ ನಮ್ಗೆ ಗೊತ್ತಿಲ್ಲ. ಹಾಗಾಗಿ ಇವತ್ತು ಅವ್ರು ಏನೇ ಅವ್ರವ್ರ ವೈಯಕ್ತಿಕವಾಗದಲ್ಲಿ ಏನಾದರೂ ನಡೆದಿದ್ರು ಕೂಡ ಇವತ್ತು ಸರ್ಕಾರ ಇವತ್ತು ಹೈಕೋರ್ಟ್ ಇವಾಗ ತೀರ್ಮಾನ ಕೊಟ್ಟಿರೋದ್ರಿಂದ ಒಂದು ಅಲ್ಲಿ ಮಾಲೂರು ತಾಲೂಕು ಜನರು ಕೂಡ ಗಮನಿಸ್ತಾ ಇದ್ದಾರೆ ಇದನ್ನು, ಏನೆಲ್ಲ ಆಗಿರ್ಬೋದು ಏನಾಗಿಲ್ಲ ಅಂತ ಹೇಳ್ಬಿಟ್ಟು ನೋಡೋದಕ್ಕೊಂದು ಅವಕಾಶ ಸಿಕ್ಕಿದೆ. ಇನ್ನೇನು ಹದಿನೈದು ದಿವಸ ಅಥವಾ ಮೂವತ್ತು ದಿವಸದೊಳಗಡೆ ಇದೊಂದು ರೀಕೌಂಟ್ ಕೂಡ ಆಗುವಂಥ ಚಾನ್ಸಸ್ ಇದೆ. ಆದಷ್ಟು ಬೇಗ ಆದರೆ ನಾವೆಲ್ಲರೂ ಒಂದ್ಸರಿ ನೋಡ್ಬೋದು ಅಂತ ಹೇಳಕ್ಕೆ ಬಯಸ್ತೀನಿ. ಜೊತೆಯಲ್ಲಿ ನಮಗಂತೂ ನಾವೇನು ಆಸೆ ಇಟ್ಕೊಂಡಿಲ್ಲ, ನಾವೆಲ್ಲೋ ಗೆದ್ದು ಬಿಡ್ತೀವಿ, ನಮಗೇನೋ ಅನುಕೂಲ ಆಗುತ್ತೆ, ಜನರೆಲ್ಲ ಎಲ್ಲೋ ಏನೋ ಆಗಿದೆ ನಿಮ್ಗೆ ಅನುಕೂಲ ಆಗುತ್ತೆ ಅಂತ ಜನ ಮಾತಾಡ್ತಾ ಇದ್ದಾರೆ. ಆದರೆ ದೇವರ ಒಂದು ಆಶೀರ್ವಾದದಿಂದ ಏನಾಗುತ್ತೋ ಆಗಲಿ, ಮಾಲೂರು ತಾಲೂಕು ಜನರಿಗೂ ಒಳ್ಳೇದಾಗ ರೀತಿಯಲ್ಲಿ ರಿಸಲ್ಟ್ ಬಂದರೆ ಸಾಕು ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಮುಖಾಂತರ ಹೇಳಕ್ಕೆ ಬಯಸ್ತೀನಿ.
ಈಗ ಕ್ಷೇತ್ರದಲ್ಲಿ ಜನರು ಇತ್ತೀಚೆಗೆ ನಡೆದಂತ ನಡವಳಿಕೆಗಳ ಬಗ್ಗೆ ಇಬ್ಬರು ಶಾ ಶಾಸಕರು ಮತ್ತೆ ಮಾಜಿ ಶಾಸಕರ ಬಗ್ಗೆ ಒಂದಷ್ಟು ಭಿನ್ನಾಭಿಪ್ರಾಯ ಮತ್ತೆ ಕೋಪದ ದ್ವೇಷದ ಮಾತುಗಳನ್ನ ಹರಳಿಸ್ತಾ ಇದ್ದಾರೆ. ಸೊ ಈಗ ಉಳಿದಿರೋದು ಹೂಡಿ ವಿಜಿಕುಮಾರ್ ಒಬ್ಬರೇ. ನೋಡಿ, ಹೂಡಿ ವಿಜಿಕುಮಾರ್ ಒಬ್ಬರು ಇವಾಗ ಸೈಲೆಂಟ್ ಆಗಿದ್ದಾರೆ, ಯಾರನ್ನೇ ಆಗ್ಲಿ ದ್ವೇಷಿಸ್ತಾ ಇಲ್ಲ, ಸೊ ಕಾಂಟ್ರವರ್ಸಿನೂ ಮಾಡ್ತಾ ಇಲ್ಲ, ಅವ್ರ ಪಾಡಿಗೆ ಅವ್ರು ಏನೋ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ ಈ ತರ ಒಂದು ಸೌಂಡ್ ಬರ್ತಾ ಇದೆ. ಸೊ ತಾವು ಕ್ಷೇತ್ರದಲ್ಲಿ ಮುಂಬರುವ ಚುನಾವಣೆಗೆ ಯಾವ ರೀತಿ ಸರ್ವಿಸ್ ಮಾಡ್ತಾ ಇದ್ದಾರೆ ಸರ್?
ನಾವು ಸೋತ್ರಿ ಅಂತ ಮನೆಯಲ್ಲಿ ಕುತ್ಕೊಂಡಿಲ್ಲ. ನಮ್ಮ ಕೈಲಾಗಂಥ ಕೆಲಸ ನಮಗೋಸ್ಕರ ತಾಲೂಕು ಜನ ನಮ್ಮನ್ನು ಕೈ ಹಿಡ್ದಿದ್ದಾರೆ. ಇವತ್ತು ನಾನು ವಿಧಾನಸೌಧಕ್ಕೆ ಹೋಗ್ದಿರ ಇರ್ಬೋದು, ಜನರ ಮನ್ಸಿಗೆಲ್ಲ ಅಂತ ಕೆಲಸ ಮಾಡಿದ್ದೀನಿ, ಜನರು ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಟೆಕ್ನಿಕಲ್ ಪ್ರಾಬ್ಲಮಿಂದ ಸೋತಿರ್ಬೋದು, ಆದರೂ ಕೂಡ ನಮ್ಮ ಜನ ನಮ್ಮನ್ನು ಕೈ ಹಿಡ್ದಿರೋದ್ರಿಂದ ಅವ್ರಿಗೋಸ್ಕರ ನಮ್ಮ ಕೈಲಾಗಿದ್ದ ಸೇವೆ ಮಾಡಬೇಕನ್ನೋ ಉದ್ದೇಶ ಇಟ್ಕೊಂಡು ಪ್ರತಿನಿತ್ಯ ನಮ್ಮ ಕೈಲಾಗಂಥದ್ದು ಕೆಲಸ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ Ideanews ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.